40 ಕೋಟಿ ಒಂದ್ಸಲ, 40 ಕೋಟಿ ಎರಡ್ ಸಲ.
100 ಕೋಟಿ.
ಪಂಚರ್ ಆಗಿರೋ ತನ್ನ ಸೈಕಲ್ ರಿಪೇರ್ ಮಾಡೋಕೆ ದುಡ್ಡಿಲ್ಲದ ಭಿಕಾರಿ ಮನೆಯಳಿಯ ಒಂದು ಡೈಮಂಡ್ ಕಲ್ಲಿಗಾಗಿ ಹೇಗೆ 100 ಕೋಟಿಯ ಹರಾಜ್ ಕರ್ದ? ದೇಶದ ಬೆಲೆ ಬಾಳುವ ಆ ಡೈಮಂಡ್ ನ ದೊಡ್ಡ ದೊಡ್ಡ ಶ್ರೀಮಂತರು ಖರೀದಿ ಮಾಡೋಕಾಗ್ದಿರುವಾಗ ಅದನ್ನ ಹೇಗೆ ಒಬ್ಬ ಭಿಕಾರಿ ಮನೆ ಅಳಿಯ ಖರೀದಿ ಮಾಡ್ದ?
ಸೆಕ್ಯೂರಿಟಿ, ಸೆಕ್ಯೂರಿಟಿ, ಈ ಬಿಕಾರಿನ ಹೊರಗಾಕ್ರಿ. ಡೆಲಿವರಿ ಬಾಯ್ನ ಪಾರ್ಟಿಗೆ ಯಾರು ಕರೆದಿದ್ದು? ತನ್ನ ಯೋಗ್ಯತೆ ಏನು ಅಂತ ತಿಳಿದೆ ಶ್ರೀಮಂತರ ಪಾರ್ಟಿಗೆ ಹೇಳ್ದೆ ಕೇಳ್ದೆ ಬರ್ತಾರೆ. ಒಳ್ಳೆ ಊಟ ಮಾಡ್ಬೇಕಾದ್ರೆ ನೆಟ್ಟಿಗೆ ಡ್ರೆಸ್ ಆದ್ರೂ ಮಾಡ್ಕೊಂಡ್ ಬರ್ಬೋದಿತ್ತಲ್ಲ.
ನಾನ್ ಭಿಕಾರಿನೂ ಅಲ್ಲ, ನಾನಿಲ್ಲಿ ಊಟ ಮಾಡಕ್ಕೂ ಬಂದಿಲ್ಲ. ಆದ್ರೆ ಇಲ್ಲಿ ನನ್ ಗರ್ಲ್ ಫ್ರೆಂಡ್ ವೈಭವಿ ಬರ್ತಡೆ.
ವೈಭವಿ ಮೇಡಮ್ ನಿನ್ ಗರ್ಲ್ ಫ್ರೆಂಡಾ? ನಿನ್ ಯೋಗ್ಯತೆಗೆ ತಕ್ಕಂತೆ ಕನ್ಸ್ಕಾಣು. ತೊಲಗಿಲಿಂದ. ನೀನ್ ಊಟ ಮಾಡೋಕ್ ಬಂದಿದ್ಯಾ ಅಂತ ನಾನ್ ತಿಳ್ಕೊಂಡ್ರೆ ನಿನ್ ಯೋಗ್ಯತೆಗಿಂತ ಹೆಚ್ಚು ಮಾತಾಡ್ತೀಯಲ್ಲ.
ಅದನ್ನ ಕೇಳಿ ಸಾಮ್ರಾಟ್ನ ಸಹನೆಯ ಕಟ್ಟೆ ಮೀರಿತ್ತು. ಅವನ ಕಣ್ಣಲ್ಲಿ ಬೆಂಕಿಯ ಜ್ವಾಲೆ ಇತ್ತು. ಅವನು ಜೋರಾಗಿ ಕಿರ್ಚೋಕೆ ಶುರು ಮಾಡ್ದ.
ವೈಭವಿ, ವೈಭವಿ, ಎಲ್ಲಿದ್ಯಾ? ಹೊರಗ್ ಬಾ. ಅಲ್ಲ, ಇನ್ನೂ ಡ್ರಾಮಾ ನೋಡಕ್ಕಿದ್ಯಾ?
ಸಾಮ್ರಾಟ್ನ ಸ್ವರ ಕೇಳ್ತಿದ್ದಂತೆ ವೈಭವಿ ಓಡ್ಕೊಂಡು ಹೊರಗ್ ಬಂದವಳೆ ಡೆಲಿವರಿ ಬಾಯ್ ಡ್ರೆಸ್ ಹಾಕೊಂಡು ಸಾಮ್ರಾಟ್ ಕೈಯಲ್ಲಿ ಕೇಕ್ ಬಾಕ್ಸ್ ಹಿಡ್ಕೊಂಡಿದ್ದನ್ನ ನೋಡ್ತಾಳೆ.
ಸಾಮ್ರಾಟ್, ಇವತ್ ನನ್ ಬರ್ತ್ಡೇ, ಸುಮ್ನೆ ಡ್ರಾಮಾ ಮಾಡ್ಬೇಡ ನೀನು.
ನೋಡು, ನಾನ್ ನಿನಗೆ ಬರ್ತಡೇ ವಿಶ್ ಮಾಡಕ್ ಬಂದಿದ್ದೆ, ಕೇಕ್ ಕೂಡ ತಂದಿದ್ದೀನಿ. ಆದ್ರೆ ಇವರು ನನ್ನನ್ನ ಒಳಗ್ ಬರಕ್ ಬಿಡ್ತಿಲ್ಲ. ನೀನೇ ಹೇಳು, ನಾನ್ ನಿನ್ ಬಾಯ್ ಫ್ರೆಂಡ್ ಅಂತ.
ಸಾಮ್ರಾಟ್, ಈ 50 ರೂಪಾಯಿ ಪೇಸ್ಟ್ರಿನ ನಿನ್ ಕೇಕ್ ಅಂತೀಯ? ನಾನ್ ನಿನ್ ಗರ್ಲ್ ಫ್ರೆಂಡ್ ಅಂತ ಹೇಳೋಕೆ ನಿನ್ಗೆಷ್ಟ್ ಧೈರ್ಯ?
ಅಷ್ಟರಲ್ಲಿ ಹಿಂದಿನಿಂದ ಸೂಟು ಬೂಟು ಹಾಕೊಂಡು ಜಗನ್ ಬಂದ. ಬಂದವನೇ ಸಾಮ್ರಾಟ್ನ ಹೀಯಾಳ್ಸೋಕೆ ಶುರು ಮಾಡ್ದ.
ಓಹ್ ಸಾಮ್ರಾಟ್, ಏನಾದ್ರೂ ಡೆಲಿವರಿ ಮಾಡೋಕ್ ಬಂದ್ಯಾ? <laughs> ವೈಭವಿ, ನಿನ್ ಸ್ಟ್ಯಾಂಡರ್ಡ್ ಹೇಗೆ ಇಷ್ಟೊಂದ್ ಚೀಪ್ ಆಯ್ತು? ಒಬ್ಬ ಬಿಕಾರಿನ ನೀನು ನಿನ್ ಬಾಯ್ ಫ್ರೆಂಡ್ ಮಾಡ್ಕೊಂಡಿದ್ಯಾ ಹೇಗೆ? Grow up my lady.
ಹಾಗೇನಿಲ್ಲ, ಇವನಂತ ಲೋ ಕ್ಲಾಸ್ ಹುಡ್ಗ ನನ್ ಬಾಯ್ ಫ್ರೆಂಡ್ ಜನ್ಮದಲ್ಲಾಗಲ್ಲ ಅದು. ನನ್ ಜೊತೆ ಯಾರಾದ್ರೂ ಇರ್ತಾರೆ ಅಂದ್ರೆ ಅದು ನೀನು ಜಗನ್. ಅಟ್ಲೀಸ್ಟ್ ನೀನ್ ನನ್ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗ್ತೀಯಾ.
ವೈಭವಿ, ನೀನ್ ನನ್ನನ್ ಬಿಟ್ಟು ಬೇರೊಬ್ನ ಜೊತೆ ಹೇಗಿರ್ತೀಯ? ನನ್ ಜೀವನದ ಎಲ್ಲ ಸೇವಿಂಗ್ಸ್ ಇಟ್ಕೊಂಡು ನಿಂಗೆ ಮನೆನ ಗಿಫ್ಟ್ ಮಾಡೋ ಪ್ರಾಮಿಸ್ ಮಾಡಿದ್ದೆ, ನೆನ್ಪಿದ್ಯಲ್ವಾ ನಿಂಗೆ?
ಸಾಮ್ರಾಟ್, ಆ ದುಡ್ಡಿಂದ ನೀನು ಮನೆಯಲ್ಲ ಜೋಪಡಿ ಖರೀದಿ ಮಾಡ್ತೀಯ. ನಿನಗ್ ಯೋಗ್ಯತೆ ಇಲ್ಲ, ಮರ್ಯಾದೆ ಇಲ್ಲ. ನಿನ್ನ ಮದ್ವೆ ಆದ್ರೆ ನಾನು ಈ ಸೊಸೈಟಿಲಿ ಮುಖ ತೋರ್ಸಕ್ಕಾಗಲ್ಲ.
ಇದೇ ಭಿಕಾರಿ ಜೊತೆ ನೀನು ಇಷ್ಟು ವರ್ಷ ಇದ್ದೆ ಅನ್ನೋದನ್ನ ಮರಿಬೇಡ ವೈಭವಿ.
ಅನಾವಶ್ಯಕ ಮಾತನಾಡೋ ಸಮಯ ಇದಲ್ಲ. ಇವತ್ ನನ್ ಬರ್ತ್ಡೇ, ತೊಲಗಿಲಿಂದ. ನಿನ್ ಜೊತೆ ನನ್ ಜೀವನ ಹಾಳ್ ಮಾಡೋಕೆ ನಾನ್ ತಯಾರಿಲ್ಲ.
ಅದನ್ನೆಲ್ಲ ಕೇಳಿ ಸಾಮ್ರಾಟ್ ತಾನು ಅಲ್ಲೇ ನಿಂತ್ರೆ ಇನ್ನಷ್ಟು ಮರ್ಯಾದೆ ಹರಾಜಾಗುತ್ತೆ ಅಂತ ಸುಮ್ನೆ ಅಲ್ಲಿಂದೆದ್ದು ಒಂದು ನಿರ್ಜನ ಪ್ರದೇಶಕ್ಕೋಗಿ ತಲೆ ತಿರುಗಿ ಬೀಳೋಷ್ಟು ಡ್ರಿಂಕ್ಸ್ ಮಾಡ್ದ. ಪ್ರಜ್ಞೆ ತಪ್ಪಿದ ಮೇಲೆ ಸಾಮ್ರಾಟ್ಗೆ ಏನೂ ನೆನ್ಪಿರ್ಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಒಂದಿಷ್ಟು ಜನ ಪ್ರಜ್ಞೆ ತಪ್ಪಿದ್ದ ಸಾಮ್ರಾಟ್ನ ಅಲ್ಲಿಂದ ಕರ್ಕೊಂಡು ಹೋದ್ರು. ಮಾರನೇ ದಿನ ಅವನು ಎದ್ದಾಗ ಅವನು ಒಂದು ಬ್ಯೂಟಿಫುಲ್ ಹುಡುಗಿ ಜೊತೆ ಮಲಗಿದ್ದ. ಅವಳನ್ನ ನೋಡಿದಾಗ ಅವನಿಗೆ ಬೆವರೆಳೀತು. ಅದು ಹೇಗೆ ಸಾಮ್ರಾಟ್ ಅಪರಿಚಿತ ಹುಡುಗಿ ರೂಮ್ಗೆ ಬಂದ?
ನಿನ್ನೆ ರಾತ್ರಿ ಅವನ ಜೊತೆ ಏನಾಯ್ತು? ಯಾರೀ ಅಪರಿಚಿತ ಹುಡುಗಿ? ಇದ್ರ ಹಿಂದೆ ವೈಭವಿ ಕೈವಾಡ ಇರ್ಬೋದಾ? ಸಾಮ್ರಾಟ್ ಜೊತೆ ಮುಂದೇನಾಗುತ್ತೆ ತಿಳಿಯೋಕೆ ಕೊನೆ ತನಕ ನಮ್ ಜೊತೆ ಇರಿ. ಅದೇ ಸಮಯಕ್ಕೆ ಸುನಾಮಿಯಂತೆ ಬಾಗಿಲನ್ನ ಯಾರೋ ಜೋರಾಗಿ ಬಡಿದ್ರು. ಅದರಿಂದ ಅವರಿಬ್ಬರ ಜೀವನ ಬದಲಾಗೋದಿತ್ತು. ಬಾಗ್ಲಲ್ಲಿ ಸಾನ್ಯಾನ ತಾತ ಶ್ರೀಕಂಠದತ್ತ ನಿಂತಿದ್ರು.
ಸಾನ್ಯಾ, ಏನ್ ನಡೀತಿದೆ ಇಲ್ಲಿ? ಯಾರಿವನು?
ತಾತ, ಇವನ್ ಯಾರು? ಇವ್ನ್ ನನ್ ರೂಮ್ಗೆ ಹೇಗ್ ಬಂದ ಅಂತ ನನಗ್ ನಿಜವಾಗ್ಲೂ ಗೊತ್ತಿಲ್ಲ. ಇವನನ್ನ ನಾನ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಸಾನ್ಯಾ, ನಿಂಗೆ ರೂಲ್ಸ್ ಏನು ಅಂತ ಕರೆಕ್ಟ್ ಆಗಿ ಗೊತ್ತಿತ್ತು, ಆದ್ರೂ ನೀನ್ ಅದನ್ನ ಬ್ರೇಕ್ ಮಾಡ್ದೆ. ಅಂಡ್ ಹುಡುಗ ನೀನು ಮಾಡಿರೋ ತಪ್ಪಿಗೆ ನಿಂಗೆ ಕಠಿಣ ಶಿಕ್ಷೆ ಸಿಗುತ್ತೆ. ನಮ್ಮ ಕುಟುಂಬದ ಕಾನೂನಿನ ಪ್ರಕಾರ ಇವತ್ತಿಂದ ನೀನು ದತ್ತ ಕುಟುಂಬದ ಅಳಿಯ. ಆದ್ರೆ ನೀನು ಹೆಸರಿಗಷ್ಟೇ ಅಳಿಯನಾಗಿರ್ತೀಯ.
ಶ್ರೀಕಂಠದತ್ತ ಕೆಂಗಣ್ಣಿನಿಂದ ಸಾಮ್ರಾಟ್ನ ದುರ್ಗುಟ್ ನೋಡಿ ತನ್ನ ಗೂಂಡಾಗಳಿಗೆ ಹೇಳಿದ್ರು,
ನಿನ್ನೆ ರಾತ್ರಿ ಏನಾಯ್ತು ಅಂತ ನೆನಪು ಬರೋಷ್ಟೇ ಇವನಿಗೆ ಹೊಡಿರಿ.
ಸಾಮ್ರಾಟ್ ವಿಷಯ ಏನು ಅಂತ ಹೇಳೋ ಮೊದ್ಲೇ ಶ್ರೀಕಂಠನ ಗೂಂಡಾಗಳು ಅವನಿಗೆ ಹೊಡೆಯೋಕೆ ಶುರು ಮಾಡಿದ್ರು. ಶ್ರೀಕಂಠನ ವಯಸ್ಸಿಗೆ ಗೌರವ ಕೊಟ್ಟ ಸಾಮ್ರಾಟ್ ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೊಂಡ. ಸ್ವಲ್ಪ ಸಮಯದ ನಂತರ ಅವರು ಗೂಂಡಾಗಳಿಗೆ ನಿಲ್ಸೋಕೆ ಸನ್ನೆ ಮಾಡಿ ಸಾನ್ಯ ಕಡೆ ತಿರುಗಿ ಹೇಳಿದ್ರು, ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.